ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ ಜೈ ಶ್ರೀರಾಮ್ ಜೈ ಶ್ರೀರಾಮ್
ಅದೇ ಆಳಂದ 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 ಸಂಜೇಶ್ವರ ಮಠಕ್ಕೆ ಹೋಗ್ತಾ ಇದೆ ಇವಾಗ.
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ರಾಮ್ ಜೈ ಶ್ರೀರಾಮ್ ಅಯೋಧ್ಯ.
ಜೈ ಶ್ರೀರಾಮ್ ಜೈ ಶ್ರೀರಾಮ್
ಜೈ ಶ್ರೀರಾಮ್ ಜೈ ಗೋಮಾತೆ
ಗೋಮಾತೆ ನಮಗೆ ಪಕ್ಕ ಹೇಳಿದ್ರೆ
ಗೋಮಾತೆ
ಸಿಂದಗಿ ತಾಲೂಕು ಬಳಗ ನೋಡ್ರಿ.
ಹಾಂ ಈಗ ಎಲ್ಲಿ ನಡೆದ್ರಿ ನಿಮ್ದು ಹರಕೆ ಏನದ ಯಾಕೆ ಏನು ಸುದ್ದಿ ಅದರ ಹೇಳ್ರಿ ನಮ್ಗೆ.
ನಾವು ಅಯೋಧ್ಯೆ ಹೊಂಟೇವ್ರಿ ಪಾದಯಾತ್ರೆ.
ಹಾಂ ರೀ.
ಯಾಕೆ ಹೊಂಟಿನಪ್ಪ ಅಂತಂದ್ರೆ
ಹಾಂ.
ನಮ್ಮದು ಗೋಮಾತೆಗನ ಭಾಳ ಹಿಂಸೆ ಮಾಡಕತ್ತಾರ ಅವಕ್ಕೆ ಒಟ್ಟು ಅವಕ್ಕರ ಸಂಬಂಧ ಗೋ ರಕ್ಷಣೆಗಾಗಿ ಹೊಂಟೀನಿ ನಾನು.
ಹಾಂ ನೀವು ಅಲ್ಲಿಗೆ ಹೋಗಿ ಇದು ಮುಟ್ತದ
ಹಾಂ ಹಾಂ ಗೋ ರಕ್ಷಣೆಗಾಗಿ ಹೊಂಟೀನಿ. ಎಲ್ಲ ಆತ್ಮಗಳು ಒಟ್ಟು ಅವಕ್ಕೆ ಪೂಜಿಸ್ಬೇಕು, ಗೌರವಿಸ್ಬೇಕು ಅವಕ್ಕೆ. ಹಾಂ ಇದಕ್ಕೆ ಇದೇ ನನ್ನ ಹರಕೆ. ಎಲ್ಲರೂ ಮಹಾಜನಗಳೆಲ್ಲರೂ ಹಾಗೆ ಪೂಜಿಸ್ಬೇಕು, ಗೌರವಿಸ್ಬೇಕು ಅವಕ್ಕೆ. ಅದಕ್ಕಾಗಿ ನಾನು ಇಲ್ಲಿಂದ ಅಲ್ಲಿಗೆ ಪಾದಯಾತ್ರೆ ಬೇಡ್ಕೊಂಡು ದೇವ್ರಿಗೆ ಬೇಡ್ಕೊಂಡಿನಿ ಈ ಥರ ಆಗ್ಬೇಕಂತೇಳಿ.
ಈಗ ಆಗ್ಯದ ಏನ್ರಿ? ಆಗ್ಬೇಕ್ರಿ ಮುಂದನ ಹಿಂಗೆ
ಇನ್ನು ಮುಂದೆ ಆಗ್ಬೇಕ್ರಿ. ಹಾಂ ಗೋವತ್ತೆ ನಿಲ್ಬೇಕು ಇಲ್ಲಿಗೆ.
ಹಾಂ ಹಾಂ.
ಇದೇ ನನ್ನ ಆಸೆ.
ಆಯ್ತು ಆಯ್ತು
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್.
ಮನೆ ಮನೆಗೆ ಗೋಸಾಲೆ ಆಗಬೇಕು, ಹಳ್ಳಿ ಹಳ್ಳಿಗೆ ಆಗಬೇಕು. ನಮ್ಮ ಎರಡನೇ ತಾಯಿ ಅದು ಗೋಮಾತೆ. ಅವಕ್ಕೆ ಪೂಜಿಸ್ಬೇಕು, ಗೌರವಿಸ್ಬೇಕು.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ ಬರಣ್ರಿ.
ಜೈ. ಜೈ.
ಹಾಂ ನಡ್ರಿ.